ಕೊರಗಜ್ಜನ ಆಶೀರ್ವಾದದಿಂದ ಆರಂಭವಾದ "ಕೋರ" ಚಿತ್ರ ಏಪ್ರಿಲ್ ಹದಿನೆಂಟರಂದು ಬಿಡುಗಡೆ. ರತ್ನಂ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಪಿ ಮೂರ್ತಿ ನಿರ್ಮಿಸಿದ ಮತ್ತು ಒರಟ ಶ್ರೀ ನಿರ್ದೇಶನದ "ಕೋರ" ಚಿತ್ರವು ಇದೇ ಬರುವ ಏಪ್ರಿಲ್ ಹದಿನೆಂಟರಂದು ಕನ್ನಡ, ತಮಿಳು ಮತ್ತು ತೆಲುಗು ಭಾಷೆಯಲ್ಲಿ ಬಿಡುಗಡೆಯಾಗಲಿದೆ. ರಿಯಾಲಿಟಿ ಶೋ ಖ್ಯಾತಿ ಪಡೆದಿರುವ ಸುನಾಮಿ ಕಿಟ್ಟಿ ಈ ಚಿತ್ರದ ನಾಯಕ ನಟರಾಗಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ನಿರ್ಮಾಪಕ ಪಿ ಮೂರ್ತಿ ಅವರು, ಕೊರಗಜ್ಜನ ಆಶೀರ್ವಾದದಿಂದ ಆರಂಭವಾದ ಚಿತ್ರ "ಕೋರ". ಇದು ನಮ್ಮ ನೆಲದ ಕತೆ. ಆದಿವಾಸಿ ಬುಡಕಟ್ಟು ಜನಾಂಗ ಹಾಗೂ ರಾಕ್ಷಸನೊಬ್ಬನ ಕುರಿತಾದ ಕಥೆಯೂ ಕೂಡ ಆಗಿದೆ. ಹೆಚ್ಚಿನ ಭಾಗದ ಚಿತ್ರೀಕರಣ ಕಾಡಿನಲ್ಲಿಯೇ ನಡೆದಿದೆ. ಸಕಲೇಶಪುರ, ಶೃಂಗೇರಿ, ಉಡುಪಿ, ಮಂಗಳೂರು ಸೇರಿ ಮೊದಲಾದ ಕಡೆಗಳಲ್ಲಿ ಶೂಟಿಂಗ್ ಮಾಡಲಾಗಿದೆ. ನಿರ್ದೇಶಕ ಒರಟ ಶ್ರೀ ಅವರು ಒಂದೊಳ್ಳೆ ಕತೆ ಮಾಡಿದ್ದಾರೆ. ಸುನಾಮಿ ಕಿಟ್ಟಿ ಉತ್ತಮವಾಗಿ ನಟಿಸಿದ್ದಾರೆ ಎಂದರು. ರತ್ನಂ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಪಿ ಮೂರ್ತಿ ನಿರ್ಮಿಸಿದ ಹಾಗೂ ಒರಟ ಶ್ರೀ ನಿರ್ದೇಶಿಸಿದ ಈ ಚಿತ್ರದ ತಾರಾಗಣದಲ್ಲಿ ಎಂಕೆ ಮಠ, ಮುನಿ, ನೀನಾಸಂ ಅಶ್ವಥ್, ಯತಿರಾಜ್ ಹಾಗೂ ಸೌಜನ್ಯ ನಟಿಸಲಿದ್ದಾರೆ. ಹೇಮಂತ್ ಕುಮಾರ್ ರವರ ಸಂಗೀತವಿದ್ದು, ಸೆಲ್ವಂ ಛಾಯಾಗ್ರಹಣವಿದೆ.
ನಮ್ಮ ಮಲೆನಾಡಿನ ಕೊರಗಜ್ಜ ದೇವರು ಕೋರ ಅಂತ ಮೊದಲನೇ ಎರಡು ಅಕ್ಷರನೇ ಕೊರಗಜ್ಜ ದೇವ್ರನ್ನ ಒಂದು ಮೊದಲನೇ ಎರಡು ಅಕ್ಷರ. ಹಾಗಾಗಿ ನಾನು ಪರಮ ಕೊರಗಜ್ಜನ ಭಕ್ತ. ಸೊ ಹಾಗಾಗಿ ನಾನು ಹಿಂದೆ ಯೋಚನೆ ಮಾಡಿಲ್ಲ, ನಾನು ಸಿನಿಮಾ ಮಾಡಿದ್ರೆ ಸ್ವಾಮಿ ಕೊರಗಜ್ಜ ಸ್ವಾಮಿ ಆಶೀರ್ವಾದ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ ಅಂತ ಒಂದು ಟೈಟಲ್ ಇಟ್ಕೊಂಡು ಒಂದು ಈ ನಮ್ಮ ಕನ್ನಡ ನಾಡಿನ ಮಣ್ಣಿನ ಕತೆ ಈ ಒಂದು ಸೊಗಡನ್ನ ಇಟ್ಕೊಂಡು ಒಂದು ಅಚ್ಚ ಕನ್ನಡ ಒಂದು ಸಿನಿಮಾ ಮಾಡಿದ್ದೀನಿ. ಒಂದು ಆದಿವಾಸಿ ಬುಡಕಟ್ಟು ಜನಾಂಗದ ಒಂದು ಕತೆ ಜೀವನ ಆಧಾರಿತವಾಗಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕತೆನ ಇಟ್ಕೊಂಡು ಪಕ್ಕ ಒಂದು ಮಾಸ್ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ನೀವು ನೋಡ್ಬೋದು, ನಾಲ್ಕು ಫೈಟ್ ಇದೆ, ಮೂರು ಸಾಂಗ್ ಇದೆ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಪ್ರತಿಯೊಂದು ಸೆಕೆಂಡ್ ಸೆಕೆಂಡಲ್ಲೂ ಆಡಿಯನ್ಸ್ಗೆ ಕ್ಯೂರಿಯಾಸಿಟಿ ಕೊಡ್ತದೆ. ಸೊ ಆ ಥರ ಒಂದು ತುಂಬ ಅದ್ಭುತ ಮಾಡಿರ್ತಕ್ಕಂಥ ಸಿನಿಮಾನೇ ಅದು ಕೋರ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಕೊರಗಜ್ಜ ಸ್ವಾಮಿನ ನಾವು ಈ ಸಿನಿಮಾದಲ್ಲಿ ಒಂದು ರೀತಿಲಿ ತುಂಬ ಅದ್ಭುತವಾಗಿ ತೋರಿಸಿದ್ದೀವಿ. ಯಾಕಂತ ಹೇಳಿದ್ರೆ ನಾನು ಮೊದಲೇ ಹೇಳಿದೆ, ಕೊರಗಜ್ಜನ ಭಕ್ತ. ಸೊ ಹಾಗಾಗಿ ಈ ಒಂದು ಸಿನಿಮಾ ಶೂಟಿಂಗ್ ನಡೆದಿರೋದು ಎಲ್ಲ ಮಲೆನಾಡಲ್ಲಿ, ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ನಮ್ಮ ಉಡುಪಿ ಮತ್ತು ಕುಂದಾಪುರ. ಸೊ ಈ ಭಾಗದಲ್ಲಿ ಎಲ್ಲ ಒಂದು ಫಾರೆಸ್ಟು ಎಲ್ಲೆಲ್ಲಿದೆ ಆ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಸೊ ಹಾಗಾಗಿ ಈ ಒಂದು ಸಿನಿಮಾ ನಾವು ಮಾಡಿದಾಗ ಆ ಒಂದು ಸಿನಿಮಾಗೆ ನಾಯಕ ನಟನಾಗಿ ನಮ್ಮ ಸುನಾಮಿ ಕಿಟ್ಟವ್ರನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿರೋದು ನಮ್ಮ ಒರಟ ಶ್ರೀ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಇದೇ ರೀತಿ ತುಂಬ ಸೌಜನ್ಯ, ಮುನಿಯವರು, ಮಠಣ್ಣವರು, ತುಂಬ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಇಡೀ ಒಂದು ಫ್ಯಾಮಿಲಿ ನೋಡೋಂಥ ಒಂದು ಪ್ಯಾಕೇಜ್ ಸಿನಿಮಾ ಕೋರ ಅಂತ ಹೇಳ್ಬೋದು. ಸೊ ಹಾಗಾಗಿ ಮತ್ತೆ ನಾವು ಇಡೀ ಕುಂದಾಪುರ, ಉಡುಪಿ, ಮಂಗಳೂರು ಸಾಕಷ್ಟು ಎಲ್ಲ ಒಂದು ಸಣ್ಣ ಸಣ್ಣ ಈವೆಂಟು ಪ್ರಚಾರಗಳು ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಕಡೆ ಹೋಲ್ಡಿಂಗು, ಬ್ಯಾನರು, ಪ್ರೆಸ್ ಮೀಟು ಶಕ್ತಿ ಮೀರಿ. ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಪರಭಾಷೆಗಳು ಸಿನಿಮಾಗೆ ಜಾಸ್ತಿ ಒತ್ತು ಕೊಡ್ತಾರೆ ನಮ್ಮ ಕನ್ನಡಿಗರು, ಆಯಿತಾ. ನಾನು ಹೇಳೋದು, ನಾವು ಕನ್ನಡಿಗರು ಈ ಮಣ್ಣಲ್ಲಿ ಹುಟ್ಟಿದ್ದೀವಿ, ಈ ಮಣ್ಣಿನ ಕತೆ ಮಾಡಿದ್ದೀವಿ, ಆಯಿತಾ. ಒಂದು ಕೊರಗಜ್ಜನ ಕತೆ ಮಾಡಿದ್ದೀವಿ, ಚಾಮುಂಡಿ ಕತೆ ಮಾಡಿದ್ದೀವಿ, ಆಂಜನೇಯನ ಕತೆ ಮಾಡಿದ್ದೀವಿ. ತುಂಬ ಪವರ್ಫುಲ್ ಇರ್ತಕ್ಕಂಥ ಕಂಟೆಂಟು. ದಯವಿಟ್ಟು ನೀವು ಕನ್ನಡದವ್ರನ್ನ ಕನ್ನಡ ಸಿನಿಮಾನ ಬೆಳೆಸಿ. ಇವತ್ತು ಕನ್ನಡ ಸಿನಿಮಾಗಳು ಒಂದಷ್ಟು ಜನ ನೋಡೋಕೆ ಬರ್ತಾ ಇಲ್ಲ, ಯಾಕಂತ ನಮಗೆ ಗೊತ್ತಾಯಿಲ್ಲ. ಬಟ್ ಆದರೆ ಈ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ವಿ. ಹಾಗಾಗಿ.
ಅಂತ ಟೈಟಲ್ ಬಂದಿದ್ದ ಉದ್ದೇಶ ಅಷ್ಟೇ. ಅವರು ಸುಮಾರು ಅವರು ಕೊರಗಜ್ಜ ಬಗ್ಗೆ ಅಪಾರ ಒಂದು, ಆ ದೈವ ಬಗ್ಗೆ ಅಪಾರ ಒಂದು ಅಭಿಮಾನ ಇಟ್ಕೊಂಡಿದ್ದಂಥವ್ರು. ಬಹುಶಃ ನನಗೆ ಗೊತ್ತಿರೋಂಗೆ ತಿಂಗ್ಳಿಗೆ ಒಂದು ಎರಡು ಸಲ ಆದರೂ ಅವರು ಕೊರಗಜ್ಜ ಬಂದು ಕೋಲ ಮಾಡಿಸೋದಾಗ್ಲಿ, ಆ ಒಂದು ಪೂಜೆ ಮಾಡಿಸೋದಾಗ್ಲಿ ಮಾಡ್ತಾನೆ ಇರ್ತಾರೆ. ಅವ್ರಿಗೆಲ್ಲ ಮನಸ್ಸಲ್ಲಿ ಒಂದು ಕಾಡ್ತಾನೆ ಇತ್ತು, ಈ ಥರದ್ದು ಬೇಸ್ ಒಂದು ಸಬ್ಜೆಕ್ಟ್ ಮಾಡಬೇಕು, ಒಂದು ಬುಡಕಟ್ಟು ಜನಾಂಗ, ಆದಿವಾಸಿ ಜನಗಳ ಬಗ್ಗೆ. ಯಾಕಂದರೆ ಈಗ ಏನಾಗಿದೆ ಅಂದರೆ, ಈಗಿನ ಜನ್ರೇಷನ್ ಒಂದೆರಡು ಎರಡು ಎರಡಡಿ ಜಾಗಕ್ಕೋಸ್ಕರ ಎಷ್ಟೋ ಕೊಲೆಗಳಾಗಿದೆ, ಎಷ್ಟೋ ಮನಸ್ತಾಪಗಳಾಗ್ತಿದೆ. ಅದೇ ನೀವು ಒಂದು ನಲವತ್ತು ವರ್ಷ ಹಿಂದೆ ಹೋದರೆ ಆ ಬುಡಕಟ್ಟು ಜನಾಂಗ ದೈವ ಮೇಲೆ ಇಟ್ಟಿರೋಂತಹ ಪ್ರೀತಿ ಹೇಗಿತ್ತು, ಅವ್ರ ಕಲ್ಚರ್ ಹೇಗಿತ್ತು, ಆ ಸಂಸ್ಕೃತಿ ಹೇಗಿತ್ತು, ನಾವು ಬರೀ ಬುಕ್ಸಲ್ಲಿ ಓದಿದ್ದೀವಿ, ಕೇಳಿದ್ದೀವಿ. ಆದರೆ ಈ ಜನ್ರೇಷನ್ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ನಲವತ್ತು ವರ್ಷ ಹಿಂದೆ ಹೋದರೆ ಹೇಗಿರುತ್ತೆ ಅನ್ನೋದಷ್ಟೇ ನಾವು ಮಾಡಿರೋ ಒಂದು ಕಮರ್ಷಿಯಲ್ ಕೋರ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ.
ಇವತ್ತು ಉಡುಪಿಗೆ ಬಂದಿರೋ ಉದ್ದೇಶ ಇಷ್ಟೇ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಕೋರ ಸಿನಿಮಾ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಥಿಯೇಟ್ರುಗಳು, ಎಲ್ಲ ಪಿ we are ಮಾಲ್ಗಳಲ್ಲೂ ಅತ್ಯಂತವಾಗಿ ನಮ್ಮ ರತ್ನಮ್ಮ ಪ್ರೊಡಕ್ಷನ್ ಮುಖಾಂತರ ನಾನು ಲಾಂಚ್ ಆಗ್ತಾ ಇದ್ದೀನಿ. ಇದೇ ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಿದೆ ಸಿನಿಮಾ. ಎಲ್ಲರೂ ಆಶೀರ್ವಾದ ಮಾಡಿ, ಹಾರೈಸಿ, ಪ್ರೀತಿ ಮಾಡಿ, ನಮ್ಮ ಕೋರ ಸಿನಿಮಾನ ಗೆಲ್ಲಿಸಿ. ನಮ್ಮ ಮೂರ್ತಣ್ಣ ಹೇಳ್ದಂಗೆ ಇವತ್ತು ಏನೋ ಇವತ್ತು ಕನ್ನಡ ಪರಭಾಷೆ ಸಿನಿಮಾಗಳು ಏನೇನು ರಿಲೀಸ್ ಆಗ್ತಿದೆ ಅದಕ್ಕೆಲ್ಲ ಯಾವ್ಯಾವ ಥರ ಸಾಥ್ ಕೊಡ್ತಿದ್ದೀರಾ, ಅದೆಲ್ಲ ಬಿಟ್ಟು ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಹಾರೈಸ್ಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ಕೆಲವರೆಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾಗಳು ಮಾಡ್ತಾರೆ, ಕೆಲವರು ಓಡ್ತಾರೆ, ಕೆಲವು ಓಡಲ್ಲ. ಈ ಸಿನಿಮಾಗೆ ಕೋರಾಗೆ ಎಸ್ಪೆಷಲಿ ಈ ಸುತ್ತಮುತ್ತ ಮಲೆನಾಡಿಗೆ ಏನು ಲೊಕೇಶನ್ ವೈಸು ಯಾವುದಕ್ಕೂ ಕಾಂಪ್ರಮೈಸ್ ಆಗ್ದಾನೆ ಒಂದು ಪ್ರಾಪರ್ಟಿ ಆಗಿರ್ಬೋದು, ಒಂದು ಕ್ಯಾಮ್ರಾ ಆಗಿರ್ಬೋದು, ಒಂದು ಸಾಂಗ್ಸ್ಗಳಾಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬ ಕಷ್ಟಪಟ್ಟು ಖರ್ಚು ಮಾಡಿ ಮೂರ್ತಿನ ಒಂದು ಒಳ್ಳೆ ಅದ್ಭುತವಾಗಿ ರತ್ನಮ್ಮ ಪ್ರೊಡಕ್ಷನಲ್ಲಿ ನನ್ನ ಲಾಂಚ್ ಮಾಡಿದ್ದಾರೆ. ಯಾಕೆ ರಿಯಾಲಿಟಿ ಶೋ ನೋಡಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, ಇಂಡಿಯನು ಡ್ಯಾನ್ಸ್ ಎಲ್ಲದರಲ್ಲೂ ಗೆದ್ದಿದ್ದೆ. ಸಿನಿಮಾ ಅಂತ ಬಂದಾಗ ನನ್ನ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು, ಎಲ್ಲೋ ಒಂದು ತರಕಾರಿ ಮಾಡ್ಕೊಂಡಿದ್ದ ಹುಡುಗ ಇವತ್ತು ಸಿನಿಮಾನ ಮಾಡ್ತಾರೆ ಅಂದರೆ ಯಾರು ಮುಂದೆ ಬರಲ್ಲ. ಅದಕ್ಕೆ ಮುಂದೆ ಬಂದು ಮೂರ್ತಿನ ನನ್ನ ಹೀರೋ ಆಗಿ ನಮ್ಮ ಡೈರೆಕ್ಟ್ರು ಒರಟ ಶ್ರೀ ಅವರು ನನಗೆ ಡೈರೆಕ್ಷನ್ ಮಾಡಿ ತುಂಬ ಖುಷಿ ಆಗುತ್ತೆ. ಇವತ್ತು ಫೈನಲ್ಗೆ ಬಂದಿದ್ದೀವಿ. ಯಾಕೆಂದರೆ ಹದಿನೆಂಟನೇ ತಾರೀಕು ಬಂದರೆ ನನ್ನ ಸಿನಿಮಾ ರಿಲೀಸ್. ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ದು ಅದೆಲ್ಲ ಇಡೀ ಸ್ಕ್ರೀನ್ ಮೇಲೆ ತೋರಿಸಿದ್ದೀವಿ.
ನೀವು ನೋಡಬೇಕು, ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವಿ. ಆ ಫೈಟ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಒಂದು ಮೇಕಿಂಗ್ ಯಾವ ದೊಡ್ಡ ದೊಡ್ಡ ಸಿನಿಮಾಗೆ ಏನೂ ಕಮ್ಮಿ ಇಲ್ಲ ಅನ್ನೋ ಥರ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೀವು ಪೋಸ್ಟ್ಗಳು ಮತ್ತು ಟೀಸರಿಂದ ತಗೊಳ್ಳಿ, ಟೀಸರಿಂದ ನೋಡಿದ್ರು ನಮ್ಮ ಕೋರ ಇವತ್ತುವರೆಗೂ ಒಂದು ನೆಗೆಟಿವ್ ನೆಗೆಟಿವ್ ಯಾರು ಇವತ್ತುವರೆಗೂ ಒಂದು ಕಮೆಂಟ್ಸ್ ಹಾಕಿಲ್ಲ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ಕು, ಟ್ವಿಟ್ಟರ್ ಎಲ್ಲ ಕಡೆನೂ ನಮ್ಮದು ಕೋರ ಓಡ್ತೈತೆ. ಇವತ್ತು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಇಷ್ಟೇ, ನಮ್ಮ ಕೋರಾಗ ಆಶೀರ್ವಾದ ಮಾಡಿ. ಯಾಕೆ ಮಲೆನಾಡು ಅಂದಾಗ ಕೊರಗಜ್ಜ ಅಂದ್ರೆ ತುಂಬ ಭಕ್ತಿ ನಾವು. ಯಾಕೆ ಮೂರ್ತನ ಹೇಳ್ದಂಗೆ ಯಾವಾಗಲೂ ಬಂದು ಕೋಲ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಆ ಕೊರಗಜ್ಜ ಅಂತ ಹೆಸರೇ ನಮ್ಮದು ಕೋರ. ಕೋರ ತುಂಬ ಇಷ್ಟ ಆಗುತ್ತೆ. ಕಂಟೆಂಟ್ ವೈಸು ನೀವು ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ವಯಸ್ಸು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಏಜ್ ಆಗಿರೋಗಿರ್ಬೋದು, ಪ್ರತಿಯೊಬ್ಬರಿಗೂ ಇರೋವಂಥ ಒಂದು ಸಿನಿಮಾ. ಕಂಟೆಂಟ್ ಬೇಸ್ ಹೋದ್ರೆ ಕಂಟೆಂಟ್ ಕೆಲವೊಂದು ಸಿನಿಮಾಗಳು ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾಗಳು ಮಾಡ್ತಾರೆ, ಕಂಟೆಂಟೇ ಇರಲ್ಲ, ಮಾಡ್ತಾರೆ ಸಿನಿಮಾಗಳು ಮಾಡ್ತಾರೆ. ನಮ್ಮ ಸಿನಿಮಾ ನೋಡಿ ಅಂತ ಒಂದು ಪೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಅವ್ರು ಪೋಸ್ಟ್ ಹಾಕಿದ್ರೆ ಒಂದು ಒಂದಷ್ಟು ಮಿಲಿಯನ್ ಲೈಕ್ಸು, ಮಿಲಿಯನ್ ಲೈವ್ ಎಲ್ಲ ಹೋಗಿ.